ಕೆಲಸದ ಒತ್ತಡ ಮನುಷ್ಯರಿಗೆ ಮಾತ್ರ ಅಲ್ಲ, ರೋಬೋಟ್ಗಳಿಗೂ ಕೂಡ ಇದೆ. ಈ ಒತ್ತಡ ತಡೆಯಲಾಗದೆ ರೋಬೋಟ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದೆ. ಜೂನ್ ಇಪ್ಪತ್ತಾರರಂದು ಆರೂವರೆ ಅಡಿ ಮೆಟ್ಟಿಲಿನಿಂದ ಹಾರಿ ರೋಬೋಟ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದೆ ಅಂತ ದಕ್ಷಿಣ ಕೊರಿಯಾದ ಗೋಮೆ ಸಿಟಿ ಕೌನ್ಸಿಲ್ ಹೇಳಿಕೆಯನ್ನ ನೀಡಿದೆ. ಫ್ರೆಂಚ್ ಔಟ್ಲೆಟ್ ಎಎಫ್ಪಿ ಪ್ರಕಾರ ದುರಂತ ಸಂಭವಿಸುವ ಮೊದಲು ಈ ರೋಬೋಟ್ ಏನೋ ಆದಂತೆ ಒಂದು ಸ್ಥಳದಲ್ಲಿ ಸುತ್ತುತ್ತಾ ಇತ್ತಂತೆ. ಇದನ್ನ ಒಬ್ಬ ಅಧಿಕಾರಿಗಳು ತಿಳಿಸಿದ್ದಾರೆ. ಈಗ ನಿಷ್ಕ್ರಿಯಗೊಂಡ ರೋಬೋಟ್ನ ಮರಣವು ಆತ್ಮಹತ್ಯೆ ಕೃತಕವಾಗಿದೆ ಅಂತ ಸಿಟಿ ಕೌನ್ಸಿಲರ್ ಊಹಿಸಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡ ರೋಬೋಟ್ ಅನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಟಿ ಕೌನ್ಸಿಲ್ ಅಧಿಕಾರಿಯಾಗಿ ಆಯ್ಕೆ ಮಾಡಲಾಗಿತ್ತು. ಇದು ಎಲಿವೇಟರ್ ಅನ್ನ ಹತ್ತಿ ಮಹಡಿಗೂ ಕೂಡ ಹೋಗಬಲ್ಲದು. ರೋಬೋಟ್ ಆತ್ಮಹತ್ಯೆಯನ್ನ ಯಾಕೆ ಮಾಡಿಕೊಂಡಿದೆ ಎನ್ನುವಂತಹ ಪ್ರಶ್ನೆ ಇನ್ನೂ ಕೂಡ ಉಳಿದಿದೆ. ಖಿನ್ನತೆಗೆ ಒಳಗಾಗಿರುವಂತಹ ರೋಬೋಟ್ನ ಸಾವಿನ ಬಗ್ಗೆ ತಿಳಿಯುವ ಮೂಲಕ ತನಿಖೆಯು ತ್ವರಿತವಾಗಿ ಪ್ರಾರಂಭವಾಗಲಿದೆ ಅಂತ ಗೋಮೆ ಸಿಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇದರ ತುಂಡಾದ ಭಾಗವನ್ನ ಸಂಗ್ರಹ ಮಾಡಿದ್ದು ಕಂಪನಿಯು ಇದನ್ನ ವಿಶ್ಲೇಷಿಸುತ್ತದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ರೋಬೋಟ್ ಶ್ರದ್ಧೆಯುಳ್ಳ ಕೆಲಸಗಾರ ಅಂತ ಇನ್ನೊಬ್ಬ ಅಧಿಕಾರಿಗಳು ಹೇಳಿದ್ದಾರೆ. ಈ ಸಮಯದಲ್ಲಿ ಗೋಮೆ ಸಿಟಿ ಕೌನ್ಸಿಲ್ ಮತ್ತೊಂದು ರೋಬೋಟ್ ಅಧಿಕಾರವನ್ನ ಕರೆತರಲು ಪರಿಗಣನೆ ಮಾಡಿಲ್ಲ ಅಂತ ವರದಿಯನ್ನ ಮಾಡಿದೆ. ದಕ್ಷಿಣ ಕೊರಿಯಾದ ರೋಬೋಟಿಕ್ ತಂತ್ರಜ್ಞಾನದ ಕ್ಷಿಪ್ರ ಅಳವಡಿಕೆ ಅಂತ ಹೆಸರುವಾಸಿಯಾಗಿದೆ. ಇಂಟರ್ನ್ಯಾಷನಲ್ ಫೆಡರೇಷನ್ ಆಫ್ ರೋಬೋಟಿಕ್ಸ್ ಪ್ರಕಾರ ದೇಶವು ವಿಶ್ವದಲ್ಲೇ ಅತಿ ಹೆಚ್ಚು ರೋಬೋಟಿಕ್ ಅನ್ನ ಹೊಂದಿದೆ. ಇಲ್ಲಿ ಪ್ರತಿ ಹತ್ತು ಉದ್ಯೋಗಿಗಳಿಗೆ ಒಂದು ರೋಬೋಟ್ ಇದೆ. ಕೆಲಸದ ಒತ್ತಡದಿಂದಾಗಿ ರೋಬೋಟ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದೆ ಅಂತ ಊಹಿಸಲಾಗಿದೆ.